ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ದೇವಿ ಹೇಳ್ತಾ ಇರ್ತಾಳೆ, ಇನ್ನೂ ಆ ಸಂಕಟ ನನ್ನ ಕಿವಿಗೆ ಕೇಳ್ತಾನೆ ಇದೆ. ಮೂರು ವರ್ಷ ನನ್ನ ಜೊತೆ ಸಂತೋಷವಾಗಿ ಬದುಕಬೇಕಾಗಿದ್ದ ನಮ್ಮಪ್ಪನ್ನ ಅಲ್ಪಾಯುಷ್ಯದಲ್ಲಿ ಸಾಯಿಸ್ಬಿಟ್ನಲ್ಲೇ ನಿನ್ನ ಗಂಡ. ಬಿಡಲ್ಲ, ನಾನು ನಿನ್ನನ್ನು ಬಿಡಲ್ಲ, ನಿನ್ನ ಮಕ್ಕಳನ್ನೂ ಬಿಡಲ್ಲ, ಒಬ್ಬೊಬ್ಬರನ್ನಾಗಿ ಎಲ್ಲರನ್ನೂ ಸಾಯಿಸ್ತೀನಿ, ನಿಮ್ಮ ವಂಶನ ನಿರ್ವಂಶ ಮಾಡ್ತೀನಿ. ಅದಾದಮೇಲೆ ನಮ್ಮಪ್ಪನ ಅಸ್ಥಿನ ಗಂಗೆಲಿ ಬಿಡೋದು, ಅವ್ರ ಶ್ರಾದ್ದ ಮಾಡೋದು. ಅಲ್ಲಿವರೆಗೂ ನಾನು ನಿನಗೆ ದಿನ ನರಕ ತೋರಿಸ್ತೀನಿ. ದೇವಿ ಸಡನ್ನಾಗಿ ಹೋಗಿ ಕಬೋರ್ಡ್ ಒಳಗಿರೋ ಗೊಂಬೆನ ಎತ್ಕೊಂಬರ್ತಾ ಇರ್ತಾಳೆ. ಅದನ್ನು ನೋಡಿದ ಪದ್ಮಜ ಹೇಳ್ತಾಳೆ, ಬೇಡ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅದರಲ್ಲಿರುವ ನಗುವ ಸೌಂಡನ್ನು ಪ್ಲೇ ಮಾಡ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಬೇಡ, ನನಗೆ ಈ ಸೌಂಡ್ ಕೇಳೋಕ್ಕಾಗ್ತಾಯಿಲ್ಲ, ಬೇಡ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಇದು ಯಾರ ನಗು ಗೊತ್ತಾ ನಿನಗೆ ಗೊತ್ತೈತಾ ಅಂತ ಕೇಳ್ತಾಳೆ. ಇಲ್ಲಿ ಜೀವನಿಗೆ rachana ಹೇಳ್ತಾಳೆ, ನಿಮ್ಮ ಅಪ್ಪನ ಸಾಮ್ರಾಜ್ಯ ಕುಸ್ತೋಗುತ್ತೆ ಅಂತ ಹೇಳಿದಾಗ jeeva ಕೋಪದಿಂದ, rachana ಇನ್ನೊಂದ್ಸಲ ಈ ಥರದ ಅಪಶಕನ ಮಾತಾಡೋಕೆ ಹೋಗಬೇಡಿ, ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದಾಗ rachana ಹೇಳ್ತಾಳೆ, ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ಕೆ ಇಷ್ಟೊಂದು ಕೋಪ ಬರ್ತಾ ಇದೆ ನಿಮಗೆ. ಈಗ ನೀವು ಎಚ್ಚೆತ್ಕೊಂಡು ಬಿಸ್ನೆಸ್ನ ಟೇಕ್ ಓವರ್ ಮಾಡಲಿಲ್ಲ ಅಂದರೆ ಮುಂದೆ ನಡೆಯೋದು ಅದೇ. jeeva ಹೇಳ್ತಾನೆ, rachana ಪ್ಲೀಸ್ ಅಂತ. ಆಗ rachana, ಸ್ಟಾಫ್ಗೆ ಎಲ್ಲ ಎರಡು ತಿಂಗಳಿಂದ ಸಂಬಳ ಉಳಿಸ್ಕೊಂಡಿದ್ದಾರೆ, ಅವರೆಲ್ಲ ಬಂದು ಮನೆ ತನಕ ಕಷ್ಟಗಳೆಲ್ಲ ಹೇಳ್ಕೊಳ್ತಾ ಇದ್ದಾರೆ ಅಂದರೆ ನಿಮ್ಮ ತಮ್ಮ ಎಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರಂತ ಅರ್ಥ ಆಗ್ತಾ ಇಲ್ವಾ ನಿಮಗೆ? jeeva ಹೇಳ್ತಾನೆ, ರಾಣ ಜೊತೆ ನಾನು ಮಾತಾಡಿದ್ದೀನಿ, ಎರಡು ದಿನದಲ್ಲಿ ಎಲ್ಲರ ಸಂಬಳನ ಕ್ಲಿಯರ್ ಮಾಡೋಕ್ಕೆ ಹೇಳಿದ್ದೀನಿ ಅಂತ ಹೇಳಿದಾಗ, ಆಗಿಲ್ಲ ಅಂದರೆ ಅಂತ rachana ಕೇಳ್ತಾಳೆ. ನಿಮ್ಮನ್ನು ಒಬ್ಬ ಅಣ್ಣ ಅಂತ ಕನ್ಸಿಡರ್ ಮಾಡಿಲ್ಲ ರೀ ಅವರು, ಇನ್ನು ನಿಮ್ಮ ಮಾತು ಕೇಳ್ತಾನ ಅವನು, ಮೂರು ಲಕ್ಷ ಕೊಡ್ತೀನಿ ಅಂತ ಮಾವನವರು ಕೊಟ್ಟಿದ್ದು ಅಂತ ಪಾಪ ಆ ರಾಮಣ್ಣ ಹೇಳಿದರೆ ಹೋಗಿ ಅವ್ರನ್ನೇ ಕೇಳ್ಕೊ ಅಂತ ಹೇಳ್ತಾನೆ ಅವನು. ಅಪ್ಪನಿಗೆ ಆ ಮರ್ಯಾದೆ ಅಂದರೆ ಇನ್ನು ನೀವ್ಯಾವ ಲೆಕ್ಕ, ಮೊದಲು ಆಡಳಿತನ ನೀವು ವಹಿಸ್ಕೊಳ್ಳಿ. jeeva ಹೇಳ್ತಾನೆ, rachana ಅಷ್ಟು ಸುಲಭ ಅಲ್ಲ, ಬಿಸ್ನೆಸ್ ಅನ್ನೋದು ನನ್ನೊಬ್ಬನ ಸೊತ್ತಲ್ಲ. ಆಗ rachana ಹೇಳ್ತಾಳೆ, ನಿಮ್ಮ ಪಾಲಿನ ಬಿಸ್ನೆಸ್ಸು ಈಗ ನನ್ನ ಮಗಳ ಹೆಸರಲ್ಲಿದೆ, ಅಲ್ಲೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ತಲೆಗೆ ಬಂದು ತಗ್ಲಾಕೊಳ್ಳುತ್ತೆ, ಆಮೇಲೆ ನಾವೇ ಉತ್ತರ ಕೊಡಬೇಕು, ಅದಕ್ಕೆ ಹೇಳ್ತಾ ಇರೋದು jeeva ಅಂತ ಹೇಳಿದಾಗ jeeva ಹೇಳ್ತಾನೆ, ನನಗಿಷ್ಟ ಇಲ್ಲ rachana, ಅಮ್ಮನ್ನ ಬಿಟ್ಟು ನನಗೆ ಯಾವ ವಿಷಯದಲ್ಲೂ ನನಗೆ ಆಸಕ್ತಿ ಇಲ್ಲ. rachana ಹೇಳ್ತಾಳೆ, jeeva ಫ್ಯಾಮಿಲಿ ಮೇಲೆ ಸೆಂಟಿಮೆಂಟ್ ಇರಬೇಕು, ಆದರೆ ಈ ಮಟ್ಟಕ್ಕೆ ಕಣ್ಮುಚ್ಚೋ ಥರ ಇರಬಾರ್ದು. ಇಲ್ಲಿ jeeva ಹೇಳ್ತಾನೆ, rachana ನನ್ನ ಸಮಸ್ಯೆನ ನಿಮ್ಮ ಹತ್ರ ಹೇಗೆ ಹೇಳ್ಕೊಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎಂಟು ಎಂಟು ವರ್ಷದಿಂದ ಈ ಕುಟುಂಬದಿಂದ ನಾನು ದೂರ ಇದ್ದು ಇವ್ರ ನೆರಳು ಸೋಕ್ದಂಗೆ ನಾನು ನನ್ನದೇ ಆದಂಥ ಬದುಕನ್ನು ತುಂಬ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ. ನೀವು ಹೇಳ್ದಾಗೆ ನಾನೇನಾರ ಟೆಂಪ್ಟಾಗಿ ಬಿಸ್ನೆಸ್ಸಲ್ಲಿ ಕಾಲಿಟ್ಟು ಅಂತ ಅಂದ್ಕೊಳ್ಳಿ, ನನ್ನ ಎಂಟು ವರ್ಷದ ಶ್ರಮ ಏನಾಗುತ್ತೆ? ಅದು ಹೊಳೆಯಲ್ಲಿ ಹುಣ್ಸೆಹಣ್ಣು ಕಿವುಸ್ದಂಗೆ ನನ್ನ ಕೈ ಬಿಟ್ಟು ಹೋಗುತ್ತೆ. ಆ ಪ್ರಪಂಚಕ್ಕೆ ಮತ್ತೆ ನಾನು ಹೆಜ್ಜೆ ಇಡೋಕ್ಕಾಗಲ್ಲ.
ಓಕೆ, ನಾನು ನಿಮ್ಮ ಯೋಚನೆ ಪ್ರಕಾರನೇ ಒಂದು ಪ್ರಶ್ನೆ ಕೇಳ್ತೀನಿ. ಒಂದು ವೇಳೆ ನೀವು ಹಳೆ ಜೀವನನ ಮರೆತು ಹೊಸ ಜೀವನಕ್ಕೆ ಕಾಲಿಟ್ಟರೆ ಏನಾಗುತ್ತೆ? ಈ ಜೀವ ಸಂಜೀವ ರಾಘವಚಂದ್ರನಾಗಿ ಬದಲಾಗ್ತಾನೆ ಅಂತ ಜೀವ ಹೇಳ್ತಾನೆ. ಸಂಜೀವ್ ರಾಘವಚಂದ್ರ ಜೀವನಷ್ಟು ಒಳ್ಳೆಯವನಲ್ಲ. ವ್ಯಾಪಾರ ಅಂತ ಬಂದರೆ ಯಾವ ಎಮೋಷ್ನಲ್ಲು ನೋಡಲ್ಲ. ಅಡ್ಡ ಬಂದವ್ರನ್ನ ಅಡ್ಡಡ್ಡ ಮಲಗಿಸಿ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅಪ್ಪ ಕಟ್ಟಿ ಸಾಮ್ರಾಜ್ಯನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾನೆ. ಹಾಲು ಅಭಿಷೇಕ ಆದರೂ ರೆಡಿ, ರಕ್ತ ಅಭಿಷೇಕ ಆದರೂ ರೆಡಿ. ಆ ಸಂಜೀವ ರಾಘವಚಂದ್ರನ್ ನೆನೆಸ್ಕೊಂಡ್ರೆ ಈ ಜೀವನ್ಗೆ ಭಯ ಆಗುತ್ತೆ. ಅದಕ್ಕೆ ನಾನು ದೂರ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಪ್ರಪಂಚ ನೋಡ್ಕೊಂಡು ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಇಲ್ಲಿ ದೇವಿ ನಗೋ ಸೌಂಡನ್ನ ಪ್ಲೇ ಮಾಡ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಬೇಡ ಆ ನಗು, ಆ ನಗು ಕೇಳಿದರೆ ನನಗೆ ಹುಚ್ಚಿಡಿತಾ ಇದೆ. ಇಲ್ಲಿ ಜೀವನಿಗೆ ಕೇಳಿಸುತ್ತೆ. ಆಗ ಜೀವ ಹೇಳ್ತಾನೆ, ನಗೋ ಸೌಂಡು ಕೇಳಿಸ್ತಾ ಇದೆಯಲ್ವಾ ಅಂತ ರಚನನಿಗೆ ಕೇಳಿದಾಗ rachana ಹೇಳ್ತಾಳೆ, ಹೌದು ಜೀವ, ದಿನ ಕೇಳಿಸುತ್ತೆ, ಈ ಮನೆ ಬಂದಾಗಿಂದ ಕೇಳಿಸ್ತಾ ಇದೆ ನನಗೆ, ಆದರೆ ನಿಮಗೆ ಮಾತ್ರ ಕೇಳಿಸ್ತಾ ಇರಲಿಲ್ಲ. ಈಗ ಒಂದು ಮೂರು ದಿನದಿಂದ ಅತ್ತೆಗೆ ಹುಷಾರಿಲ್ಲ ಅನಿಸುತ್ತೆ, ಹಾಗಾಗಿ ನಗು ಶಬ್ದ ಕೇಳಿಸಿರ್ಲಿಲ್ಲ. ಕರೆಕ್ಟು ಹನ್ನೊಂದು ನಲವತ್ತೈದಕ್ಕೆ ದಿನ ಪ್ರತಿದಿನ ಕೇಳಿಸ್ತಾನೆ ಇರುತ್ತೆ ಅಂತ ಹೇಳಿದಾಗ ಅವನು ಅಲ್ಲಿಂದ ಇರು ನಾನು ಒಂದು ನಿಮಿಷ ಹೋಗಿ ನೋಡ್ಕೊಂಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ದೇವಿ ಹೇಳ್ತಾಳೆ, ದೊಡಮ್ಮ ಇದು ಯಾರ ನಗು ಶಬ್ದ ಗೊತ್ತಾಯ್ತಾ ನಿನಗೆ? ನಾನು ಚಿಕ್ಕವಳಿದ್ದಾಗ ನಾನು ನಗ್ತಿರೋ ಸೌಂಡು ಅಪ್ಪ ನನಗೆ ನಗ್ಸೋಕ್ಕೆ ಪ್ರಯತ್ನಪಟ್ಟು ರೆಕಾರ್ಡಿಂಗ್ ಮಾಡಿರೋ ಸೌಂಡ್ ಇದು, ಕೇಳೋಕ್ಕಾಗ್ತಾ ಇಲ್ವಾ ನಿನಗೆ? ಕೇಳಿಸ್ಕೊ, ಕೇಳಿಸ್ಕೊಂಡು ಕೇಳಿಸ್ಕೊಂಡು ಹುಚ್ಚಿ ಆಗ್ಬೇಕು ನೀನು ಅಂತ ದೇವಿ ಹೇಳಿದಾಗ, ಬೇಡ ದೇವಿ, ನನಗೆ ಈ ನಗು ಶಬ್ದ ಕೇಳೋಕ್ಕಾಗ್ತಾಯಿಲ್ಲ, ದಯವಿಟ್ಟು ನನಗೆ ಇಂಜೆಕ್ಷನ್ ಕೊಡು ಅಂತ ಕೇಳಿದಾಗ, ಇಂಜೆಕ್ಷನ್ನ ಒಂದು ಟೈಮಲ್ಲಿ ಇಂಜೆಕ್ಷನ್ ಬೇಡ ಅಂತ ಹೇಳ್ತಾ ಇದ್ದೆ, ಇವಾಗ ನಿನಗೆ ಇಂಜೆಕ್ಷನ್ ಬೇಕಾ? ನೋಡು ಯಾವ ಮಟ್ಟಿಗೆ ನಾನು ಇಂಜೆಕ್ಷನಿಗೆ ಅಡಿಕ್ಟ್ ಮಾಡಿಬಿಟ್ಟಿದ್ದೀನಿ, ಆ ಇಂಜೆಕ್ಷನ್ ಇಲ್ದಲೇ ನಿನ್ನ ಕೈಲಿ ಬದುಕೋಕ್ಕಾಗಲ್ಲೇ ದೊಡಮ್ಮ ಅಂತ ಹೇಳಿ ಮತ್ತೆ ಇಂಜೆಕ್ಷನ್ ತೊಗೊಂಬಂದು ಅವಳಿಗೆ ಹಾಕ್ತಾಳೆ. ಮೈ ಉರಿತಾ ಇದೆ ಅಂತ ಹೇಳಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ಮೇಲೆ ಪದ್ಮಜ ಹಾಗೆ ಮಲ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ಜೀವ ಹುಡ್ಕೊಂಡು ಬರ್ತಾ ಇರ್ತಾಳೆ. ಅಮ್ಮನ ಕೋಣೆಯಿಂದ ನಗು ಸೌಂಡ್ ಬರ್ತಾ ಇದೆಯಾ ನೋಡೋಣ ಇರು ಅಂತೇಳಿ ಬರ್ತಾನೆ. ಅದೇ ಟೈಮಲ್ಲಿ ಲೈಟ್ ಆಫ್ ಆಗೋಗ್ಬಿಡುತ್ತೆ. rachana ಹೇಳ್ತಾಳೆ, ಜೀವ ನೋಡಿ ಅದು ಅತ್ತೆ ನಗೋ ಟೈಮಲ್ಲೇ ಕರೆಂಟ್ ಹೋಗೋದೇನು, ಆಮೇಲೆ ಅಳೋದು ನಗೋದು ನಿಲ್ಲಿಸೋದೇನು ಅಂದರೆ ಏನು? ಈ ಮನೇಲಿ ಏನೋ ಮಿಸ್ಟ್ರಿ ಇದೆ ಜೀವ, ಬಿಸ್ನೆಸ್ ಮಾತ್ರ ಅಲ್ಲ, ಈ ಮನೇಲಿ ಏನೋ ನಡೀತಾ ಇದೆ, ಅದನ್ನೆಲ್ಲ ಕಂಡುಹಿಡಿಬೇಕು ಜೀವ, ನೋಡಿ ಸ್ವಲ್ಪ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಂತ ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದಾಗ ಅವನು ಮತ್ತೆ ಕಬೋರ್ಡಲ್ಲಿ ಟಾರ್ಚ್ ಇರುತ್ತೆ, ಅದನ್ನು ತೊಗೊಂಡು ಸರ್ ಅಂತ ಹೋಗ್ಬಿಡ್ತಾನೆ. ಇರಿ ಒಂದು ನಿಮಿಷ ಬರ್ತೀನಿ ಅಂತ. ಇಲ್ಲಿ ವಜ್ರೇಶ್ವರಿಯನ್ನು ತೋರಿಸ್ತಾರೆ. ವಜ್ರೇಶ್ವರಿ ತುಂಬ ಹೆದರ್ಕೊಂಡು ಕೂತಿರ್ತಾಳೆ. ಇಲ್ಲ ನಿನ್ನ ಜೀವ ತೆಗಿತೀನಿ, ಇಲ್ಲ ನಿನ್ನ ಮಗಳು ರಚನಂದು ಅಂತ ಹೇಳಿದಾಗ ಭಯಪಟ್ಟು ಕೂತ್ಕೊಂಡಿರ್ತಾಳೆ. ಅದೇ ಟೈಮಲ್ಲಿ ಆರತಿ ಊಟ ತೊಗೊಂಡು ಬರ್ತಾಳೆ. ಅಕ್ಕ ನೀವು ಮಧ್ಯಾಹ್ನದಿಂದ ಏನೂ ತೊಗೊಂಡಿಲ್ಲ, ಏನೂ ತಿಂದಿಲ್ಲ, ಬಂದಾಗಿಂದ ರೂಮಲ್ಲೇ ಇದ್ದೀರಿ, ತೊಗೊಳ್ಳಿ ಅಕ್ಕ ಊಟ ಮಾಡಿ ಅಂತ ಹೇಳಿದಾಗ, ಬೇಡ ಆರತಿ ನನಗೆ ನನಗೆ ಹಶ್ವಿಲ್ಲ ಅಂತ ಹೇಳಿದಾಗ, ಅಕ್ಕ ನೀವು ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಈ ಥರ ನೀವು ಸಪ್ಪಗಿಲ್ಲ, ಮಧ್ಯಾಹ್ನ ಬಂದಾಗಿಂದ ಈ ಥರ ಸಪ್ಪಗಿದ್ದೀರಲ್ಲ, ಏನಾಗಿದೆ ಹೇಳಿ ಅಂತ ಕಾಲು ಹೊತ್ಕೊಂತ ಕೇಳಿದಾಗ rachana ಗೆ ಅಪಾಯ ಕಾದಿದೆ, ಅಪಾಯ ಕಾದಿದೆ ಅಂತ ಗಾಬರಿ ಬೀಳ್ತಾಳೆ. ಆಗ ಆರತಿ ಎದ್ಬಿಟ್ಟು rachana ಗೆ ಅಪಾಯ ಏನಕ್ಕ ಹೇಳ್ತಾ ಇದ್ದೀರಾ ಅಂತ ಆರತಿ ಕೇಳಿದಾಗ, ನಾನು ಎಲ್ಲಿ ಹೇಳಿದೆ, ನಾನು ಆ ಥರ ಹೇಳಿಲ್ವಲ್ಲ ಅಂತ ವಜ್ರೇಶ್ವರಿ ಹೇಳಿದಾಗ ಆರತಿ ಹೇಳ್ತಾಳೆ, ಅಕ್ಕ ನಾನು ನಿಮ್ಮನ್ನು ತುಂಬ ವರ್ಷದಿಂದ ಹೇಳ್ತಾ ಇದ್ದೀನಿ, ಏನಾರ ಪ್ರಾಬ್ಲಮ್ ಇದ್ದರೆ ಹೇಳಿ ಅಕ್ಕ, ನಿಮ್ಮನ್ನು ಬಿಟ್ಟರೆ ನನಗೂ ಯಾರಿಲ್ಲ ಅಂತ ಹೇಳ್ತಾಳೆ. ಆವಾಗ ವಜ್ರೇಶ್ವರಿ ಹೇಳ್ತಾಳೆ, ಆರತಿ ಒಂದು ನಿಮಿಷ ಹೊರಗಡೆ ಹೋಗು ಹೋಗು ಅಂತ ಹೇಳಿ ಅವಳನ್ನ ಕಳಿಸ್ಬಿಡ್ತಾರೆ. ಆಗ ಇಲ್ಲಿ ಜೀವನ ತೋರಿಸ್ತಾರೆ. jeeva ಟಾರ್ಚ್ ಹಾಕ್ಕೊಂಡು ಹುಡ್ಕೊಂಡು ಬರ್ತಾ ಇರ್ತಾನೆ. ಅದೇ ಟೈಮಲ್ಲಿ ರೂಪಾ ಎದುರಿಗೆ ಬರ್ತಾಳೆ. ರೂಪನ ನೋಡಿದ ತಕ್ಷಣ ನೀನು ಕತ್ಲಲ್ಲಿ ಗೆಜ್ಜೆ ಕಟ್ಕೊಂಡು ಏನು ಮಾಡ್ತಾ ಇದೀಯಾ ಅಂತ ರೂಪನ ಕೇಳಿದಾಗ ಅವಳು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಹಾಗೆ ಹಿಂದೆ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ದೇವಿ ಕಾಣಿಸ್ಕೊತಾಳೆ. ದೇವಿನ ನೋಡ್ಬಿಟ್ಟು, ಅಣ್ಣ ನೀನೇನಣ್ಣ ಇಲ್ಲಿ ಮಾಡ್ತಾ ಇದೀಯಾ, ಇಲ್ಲಿದೆಯಾ ಅಂತ ಕೇಳಿದಾಗ jeeva ಹೇಳ್ತಾನೆ, ನೀನೇನಮ್ಮ ಮುಖಕ್ಕೆ ಏನು ಹಚ್ಕೊಂಡಿದ್ಯಾ ಅಂತ. ಅದೇ ಅಣ್ಣ ಚಾರ್ಕೋಲು ಅಂತ ದೇವಿ ಹೇಳ್ತಾಳೆ. ಸರಿ, ಇವಾಗ ಸ್ವಲ್ಪ ಹೊತ್ತಿನ ಮುಂದೆ ರೂಪ ಇಲ್ಲಿಂದ ಹೋದ್ಲು, ರೂಪ ಯಾಕೆ ಖಾಲಿ ಗೆಜ್ಜೆ ಕಟ್ಕೊಂಡು ತಿರುಗಾಡ್ತಾಳೆ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಅವಳಿಗೆ ನಿದ್ದೆಲಿ ಓಡಾಡೋ ಅಭ್ಯಾಸ ಇದೆ ಅಣ್ಣ, ಅದಕ್ಕಾಗಿ ಓಡಾಡ್ತಾರೆ, ಅದೇನು ಸಾಮಾನ್ಯವಾಗಿ ಹೆಣ್ಮಕ್ಳು ಹಾಕ್ಕೋತಾರಲ್ಲ ಖಾಲಿ ಗೆಜ್ಜೆ, ಅದರಲ್ಲಿ ಏನಿದೆ ಕೇಳೋದು ಅಂತ ಅಂದಾಗ, ಈಗ ಸ್ವಲ್ಪ ಹೊತ್ತಿನ ಮುಂದೆ ಅಮ್ಮನ ಕೋಣೆಯಿಂದ ನಗೋ ಶಬ್ದ ಕೇಳ್ತು ಅಂತ jeeva ಕೇಳಿದಾಗ, ಅವರ ತುಂಬ ವರ್ಷದಿಂದ ಹಾಗೆ ನಗ್ತಾ ಇರ್ತಾರಣ್ಣ ಅಂತ ದೇವಿ ಹೇಳಿದಾಗ jeeva ಹೇಳ್ತಾನೆ, ಅವ್ರಿಗೇನು ಹುಚ್ಚ ಆ ಥರ ನಗೋದಿಕ್ಕೆ ಅಂತ ಕೇಳ್ತಾನೆ. ಹೌದು ಅಣ್ಣ ಹುಚ್ಚೆ, ತುಂಬ ವರ್ಷದಿಂದ ಹೇಳ್ತೀನಲ್ಲ, ಅವ್ರು ಯಾವ ರೀತಿ ಇದ್ದಾರನ್ನ ಈ ರೇಂಜಿಗೆ ತೊಗೊಂಬಂದಿದ್ದೀನಿ, ಡಾಕ್ಟ್ರು ಎಲ್ಲ ಚೆಕಪ್ ಮಾಡಿಸಿದೆ, ಒಂದು ಟೈಮಲ್ಲಿ ಚೈನಲ್ಲಿ ಕಟ್ಟಾಕ್ತಾಯಿದ್ರು ಅವ್ರನ್ನ ಅಂತ ದೇವಿ ಹೇಳ್ತಾಳೆ. jeeva ಹೇಳ್ತಾನೆ, ಆದ್ರೂ ನಾನು ಯೋಚನೆ ಮಾಡಿದ ಪ್ರಕಾರ ಅದು ಅಮ್ಮನ ಧ್ವನಿಯಲ್ಲ, ಯಾರೋ ಒಂದು ಎಂಟೊಂಬತ್ತು ವರ್ಷದ್ದು ಹುಡುಗಿ ನಗು ಅಂತ ಹೇಳಿದಾಗ, ಸರಿ ಹೌದು ನಿನ್ನ ಪ್ರಕಾರನೇ ಬರ್ತೀನಿ, ಈ ಮನೇಲಿ ಎಂಟೊಂಬತ್ತು ವರ್ಷದ ಹುಡುಗಿ ಯಾರಿದ್ದಾರೆ ಹೇಳಿ ಹೇಳು ನೋಡೋಣ ಅಂತ ಹೇಳಿದಾಗ jeeva ಸುಮ್ಮನೆ ಇರ್ತಾನೆ. ಅಣ್ಣ ಸುಮ್ಮನೆ ಏನೇನೋ ತಲೆಗೆ ಹಾಕ್ಕೊಳಕ್ಕೆ ಹೋಗ್ಬೇಡ, ನೀನು ಈಗಲೇ ಡ್ರೆಸ್ಸಲ್ಲಿದ್ದೀಯ, ಸುಮ್ಮನೆ ಹೋಗಿ ಮಲ್ಕೋ ಅಂತ ಹೇಳಿ ಕಳಿಸ್ತಾಳೆ, ಬೆಳಗ್ಗೆ ಮಾತಾಡೋಣ ಅಂತ. ಆಮೇಲೆ ಅವನು ಹೋದ್ಮೇಲೆ ರಿಯಾಕ್ಷನ್ ಕೊಡ್ತಾಳೆ. ಇಲ್ಲಿ jeeva ಸುಮ್ಮನೆ ಒಬ್ಬನೇ ಬಂದು ಯೋಚನೆ ಮಾಡ್ಕೊಂತ, ಹಾಗಾದರೆ ನನ್ನಿಂದ ಅಮ್ಮ ಆ ಥರ ತುಂಬ ಕಷ್ಟಪಡ್ತಾ ಇದ್ದಾರಾ, ಹಾಗಾದರೆ ಹುಚ್ಚಿಯಾಗಿದ್ದಾರಾ ಅವರು, ದೇವಿ ಹೇಳಿದ್ದೆಲ್ಲ ನಿಜನಾ, ಅಪ್ಪ ದೇವರೇ ಏನು ನನ್ನಿಂದ ಎಷ್ಟೆಲ್ಲ ತೊಂದರೆ ಆಗ್ತಿದೆ, ನಾನು ನಮ್ಮ ಅಮ್ಮನಿಗೆ ಎಷ್ಟು ಕೆಟ್ಟ ಮಗ ಆಗಿದ್ದೀನಿ ಅಂತ ಯೋಚನೆ ಮಾಡಿಕೊಂಡು ಮೋಡ ನೋಡಿಕೊಂಡು ಅಳ್ತಾ ಇರ್ತಾನೆ. ಅದೇ ಟೈಮ್ಗೆ ಸರಿಯಾಗಿ ಮಳೆ ಬರುತ್ತೆ. ಆಗ rachana ಕೊಡೆ ಹಿಡ್ಕೊಂಡು ಬರ್ತಾಳೆ. ಬನ್ನಿ jeeva, ಶೀತ ಆಗುತ್ತೆ, ಒಳಗಡೆ ಹೋಗೋಣ ಅಂತ ಅಂದಾಗ rachana ನನ್ನನ್ನು ಒಬ್ಬನ್ನೇ ಬಿಟ್ಬಿಡಿ ಪ್ಲೀಸ್, ನಾನು ಒಬ್ಬನೇ ಇರಬೇಕು ಅಂತ ಹೇಳಿದಾಗ, ಯಾಕೆ jeeva ಅಳ್ತಾ ಇದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.